Malenadu Sakleshpur ಭಾಗದಲ್ಲಿ ಭಾರೀ ಮಳೆ. ರಾಷ್ಟ್ರೀಯ ಹೆದ್ದಾರಿ 75ರ ರಸ್ತೆ ಬದಿ ಕಿರು ಜಲಪಾತಕ್ಕೆ ಬಿದ್ದು ಕಾರು ಚಾಲಕನ ನಿಯಂತ್ರಣ ತಪ್ಪಿ ಕಿರು ಜಲಪಾತಕ್ಕೆ ಬಿದ್ದುಬಿಟ್ಟಿದೆ ಕಾರು. ಸಕಲೇಶಪುರ ತಾಲೂಕಿನ ಶಿರಾಡಿ ಘಾಟ್ನಲ್ಲಿ ಘಟನೆ ನಡೆದಿದೆ. ಕಾರಿನಲ್ಲಿದ್ದ ಮೂವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಬೆಂಗಳೂರಿನಿಂದ ಮಂಗಳೂರು ಕಡೆಗೆ ತೆರಳ್ತಾ ಇದ್ದಂಥ ಕಾರು ಚಾಲಕನ ನಿಯಂತ್ರಣ ತಪ್ಪಿ ಕಿರು ಜಲಪಾತಕ್ಕೆ ಕಾರು ಬಿದ್ದುಬಿಟ್ಟಿದೆ. ಕ್ರೇನ್ ಮುಖಾಂತರವಾಗಿ ಕಾರನ್ನ ಮೇಲಕ್ಕೆತ್ತಿದ್ದಾರೆ ಪೊಲೀಸರು ಮತ್ತು ಸ್ಥಳೀಯರು.
ಕರುನಾಡು, ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತೀನಿ. ಸ್ನೇಹಿತರೆ, ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ದಯವಿಟ್ಟು ಜಾಗೃತೆಯಿಂದ ವಾಹನವನ್ನು ಚಲಾವಣೆ ಮಾಡಿ. ಯಾಕೆ ಅಂತ ಅಂದರೆ ವಾಹನ ಚಾಲನೆ ಮಾಡಬೇಕಿದ್ರೆ ಎಷ್ಟು ಜಾಗೃತೆ ಇದ್ರೂ ಸಹ ಸಾಧ್ಯ. ಯಾಕೆ ಅಂತ ಅಂದರೆ ಸಾಕಾಗಲ್ಲ. ಇವತ್ತು ತಾವು ನೋಡ್ಬೋದು, ಇದು ರಾಷ್ಟ್ರೀಯ ಹೆದ್ದಾರಿ 75 ಶಿರಾಡಿ ಘಾಟ್ ಏನಿದೆ, ಆ ಶಿರಾಡಿ ಘಾಟ್ನಲ್ಲಿ ಏನೊಂದು ನೀರು ಹೋಗ್ತಾ ಇರ್ತದೆ, ಆ ನೀರಿಗೆ ಬಿದ್ದಂತಹ ಒಂದು ಕಾರಿದು ತಾವು ನೋಡ್ಬೋದು ಸ್ನೇಹಿತರೆ. ಏನು ಯಾವುದೇ ಕಾರಣಕ್ಕೂ ದೇವರ ದಯೆಯಿಂದ ಯಾವುದೇ ಥರದ ಒಂದು ಜೀವಹಾನಿ ಆಗಿಲ್ಲ. ಆದರೆ ನಾನು ಹೇಳೋದಿಷ್ಟೇನೆ, ವಾಹನವನ್ನು ಚಾಲನೆ ಮಾಡಬೇಕಿದ್ರೆ ಅತಿ ಹೆಚ್ಚು ಜಾಗ್ರತೆಯಿಂದ ಚಾಲನೆ ಮಾಡಿ ಅಂತ ಪ್ರತಿ ವಿಡಿಯೋದಲ್ಲೂ ಸಹ ಹೇಳ್ತೀನಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಸಾಕಷ್ಟು ಸಮಸ್ಯೆನ ಆ ಭಾಗದಲ್ಲಿ ಎದುರಿಸಲಾಗ್ತಾ ಇದೆ. ಅದರಲ್ಲೂ ಈ ವಾಹನ ಸವಾರರಿಗಂತೂ ತೀರಾ ಸಮಸ್ಯೆ ಆಗ್ತಾ ಇದೆ. ಸದ್ಯಕ್ಕೆ ಅಲ್ಲಿನ ಸಿಚುವೇಶನ್ಸ್ ಏನಿದೆ? ಕಾರನ್ನ ಮೇಲಕ್ಕೆ ಎತ್ತಲಾಗಿದೆಯಾ? ಅದರಲ್ಲಿ ಇದ್ದವರಿಗೆ ಯಾರಿಗಾದ್ರೂ ಸಮಸ್ಯೆ ಆಗಿದೆಯಾ? ಏನಿದೆ ಡೀಟೇಲ್ಸ್?
ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನಲ್ಲಿ ಕಳೆದ 3-4 ದಿನಗಳಿಂದ ಸಾಕಷ್ಟು ಮಳೆ ಆಗ್ತಾ ಇರುವಂತದ್ದು. ಅದರಲ್ಲೂ ಶಿರಾಡಿ ಭಾಗದಲ್ಲಿ ಸಾಕಷ್ಟು ಅಂದ್ರೆ ಅಂದುಕೊಂಡದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಏನು ಬೆಳ್ಳಂಬೆಳಿಗ್ಗೆ ಹಾಸನದಿಂದ ಮಂಗಳೂರಿಗೆ ಹೋಗ್ತಿದ್ದಂತಹ ಏನು ವಾಹನ ಏನಿದೆ, ವಾಹನ ಈಗಾಗಲೇ ಈ ಜಲಪಾತಕ್ಕೆ ಬಿದ್ದಿರುವಂತಹ ಮಾಹಿತಿ ಲಭ್ಯವಾಗಿದೆ. ಯಾಕಂದ್ರೆ ಅಲ್ಲಿ ಸಂಪೂರ್ಣವಾಗಿ ನೋಡ್ಬೋದು, ಒಂದ್ ಕಡೆ ತಡೆಗೋಡೆ ಸಮೇತ ಕಟ್ಟಿದ್ದಾರೆ. ತಡೆಗೋಡೆಯನ್ನು ಲೆಕ್ಕಿಸದೆ ಆ ಗಾಡಿ ಅಂದ್ರೆ ಮೋಸ್ಟ್ಲಿ ಓವರ್ ಸ್ಪೀಡ್ ಇತ್ತು ಅಂತ ಕಾಣಿಸುತ್ತೆ. ಹಾಗಾಗಿ ಕಿರು ಜಲಪಾತಕ್ಕೆ ಬಿದ್ದಿದೆ. ಆ ವಾಹನದಲ್ಲಿದ್ದಂತಹ 3 ಜನರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಸ್ಥಳೀಯ ಅಧಿಕಾರಿಗಳು ಮತ್ತೆ ಜೊತೆಗೆ ವಿಪತ್ತು ನಿರ್ವಹಣಾ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಹೋಗಿ ಒಂದಿಷ್ಟು ಮಾಹಿತಿಯನ್ನು ಕೂಡ ತೆಗೆದುಕೊಂಡಿದ್ದಾರೆ. ಅಲ್ಲಿಂದ ಆ ಕಾರನ್ನ ಕಿರು ಜಲಪಾತದಿಂದ ಎತ್ತಿ ರಕ್ಷಣೆಯನ್ನು ಕೂಡ ಮಾಡಲಾಗಿದೆ ಅನ್ನುವ ಮಾಹಿತಿ ಇರುವಂತದ್ದು. ಈ ಸದ್ಯಕ್ಕೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಹಾಸನ ಜಿಲ್ಲಾಧಿಕಾರಿಗಳು ಕೂಡ ಸಕಲೇಶಪುರ ಮತ್ತೆ ಆಲೂರು ತಾಲೂಕಿನಲ್ಲಿ ಸಾಕಷ್ಟು ಹೈ ಅಲರ್ಟ್ ಆಗಿರುವಂತೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿರುವಂತದ್ದು. ಯಾಕಂದ್ರೆ ಈಗಾಗಲೇ ಮಳೆ ಹೆಚ್ಚಾಗಿರ್ತಕ್ಕಂತಹ ಹಿನ್ನೆಲೆಯಲ್ಲಿ ವಿಪತ್ತು ಪ್ರಾಧಿಕಾರದ ಅಧಿಕಾರಿಗಳ ಜೊತೆ ಸಭೆ ಮಾಡಿರುವಂತದ್ದು, ಜೊತೆಗೆ ತಾಲೂಕು ಆಡಳಿತದ ಅಧಿಕಾರಿಗಳ ಜೊತೆ ಸಭೆ ಮಾಡಿದ್ದಾರೆ ಹಾಸನ ಜಿಲ್ಲಾಧಿಕಾರಿ ಲತಾ ಕುಮಾರಿ ಅವರು. ಅಧಿಕಾರಿಗಳು ದಿನದ 24 ಗಂಟೆ ನಿರಂತರವಾಗಿ ಅಲರ್ಟ್ ಆಗಿರುವಂತೆ ಈಗಾಗಲೇ ತಾಕೀತನ್ನು ಮಾಡಿರುವಂತದ್ದು ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳು ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ. ಅದರಂತೆ ಕೆಲಸ ಕಾರ್ಯಗಳು ಕೂಡ ನಡೀತಾ ಇದೆ. ಆ ತರದ ಒಂದಿಷ್ಟು ಈಗ ಕಳೆದ 2 ದಿನಗಳ ಹಿಂದೆ ಚಲಿಸುತ್ತಿದ್ದ ಕಾರ್ ಮೇಲೆ ಮಣ್ಣು ಕುಸಿತವಾಗಿತ್ತು. ಅದು ಬಿಟ್ಟರೆ ರಸ್ತೆಯ ಏನು ಓಡಾಡ್ಲಿಕ್ಕೆ, ವಾಹನ ಸಂಚಾರ ಮಾಡ್ಲಿಕ್ಕೆ ಯಾವುದೇ ಕೂಡ ಅಡೆತಡೆ ಆಗಿಲ್ಲ. ಬಟ್ ಅಲ್ಲಿ ಓಡಾಡುವಂತಹ ವಾಹನ ಸವಾರರು ಎಚ್ಚರಿಕೆಯಿಂದ ಒಂದಿಷ್ಟು ನಿಧಾನವಾಗಿ ಚಲಿಸಿದ್ರೆ ಸಾಕಷ್ಟು ಯಾವುದೇ ಈ ರೀತಿಯಾದಂತಹ ಘಟನೆಗಳು ಆಗೋದಿಲ್ಲ ಎಂಬುದು ಸ್ಥಳೀಯರ ವಾದ ಆಗಿದೆ. ಜೊತೆಗೆ ಅಲ್ಲಿನ ಇರ್ತಕ್ಕಂತಹ ಅಧಿಕಾರಿಗಳು ಕೂಡ ಅಲ್ಲಿನ ಪ್ರಯಾಣ ಸವಾರರಿಗೆ ಒಂದು ರೀತಿಯ ಸೂಚನೆಯನ್ನು ಕೂಡ ಕೊಡ್ತಾ ಇರುವಂತದ್ದು ನೀತಿ.
ಓಕೆ, thank you Prakash ತಮ್ಮೆಲ್ಲ ಡೀಟೇಲ್ಸ್ಗೆ.